ಯಾವಾಗ ನಾವು ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿ ಆಗಬೇಕು ಅಂತ ಅಂತೀವಿ, ಆ ಜಿಲ್ಲೆಯಲ್ಲಿ ನಾವು ಆ ಜಿಲ್ಲೆಯನ್ನು ಬಿಟ್ಟೋದ್ರೂ ಸಹ ಒಂದು ಹಿಂತಿರುಗಿ ನೋಡಿದಾಗ ಅಥವಾ ಜನಗಳೇ ಆಗಲಿ ಅವರ ಇವರ ಸಮಯದಲ್ಲಿ ಈ ಕೆಲಸ ಆಯಿತು ಅಂತ ಹೇಳೋ ಹೇಳ್ಕೊಳೋ ಒಂದು ಅವಕಾಶ ಸಿಗುತ್ತಲ್ಲ, ಅದು ತುಂಬ ಕೆಲವೇ ಕೆಲವರಿಗೆ ಸಿಗುತ್ತೆ. ಮತ್ತು ತುಂಬಾ ಅದಕ್ಕೆ ಒಂದು ನಾವು ಹೇಳ್ತೀವಿ ಏನು ಅದು ಒಂದು ಕಾಲ ಕೂಡಿ ಬರಬೇಕು ಅಂತೇಳಿ. ಈಗ ಒಂದು ಎಷ್ಟೋ ಬಾರಿ ಏನಾಗ್ತದೆ, ಇಂದಿನ ಡಿ ಸಿಗಳು ಎಲ್ಲ ನಾವೆಲ್ಲ ಕಷ್ಟ ಬಿದ್ದಿರ್ತಾರೆ, ಅದು ಏನು ಮಾಡಿದ್ರು ಅದು ಮೆಟೀರಿಯಲ್ ಆಗಿರಲ್ಲ. ಈಗ ಬಂದ ತಕ್ಷಣ ಅದು ಎಲ್ಲ ರೆಡಿ ಇರ್ತದೆ, ನಮ್ಮ ಟೈಮಲ್ಲಿ ಆಗಿಬಿಡ್ತದೆ. ಅವಾಗ ನಾವು ಕ್ರೆಡಿಟ್ ತಗೊಳಕ್ಕೆ ಬರೋದಿಲ್ಲ. ಹಾಗಾಗಿ ಒಬ್ಬರಿಂದನೇ ಅದು ಆಗಿರೋದಿಲ್ಲ. ಬಟ್ ಅಂತಹ ಅವಕಾಶ ಸಿಕ್ಕರೆ ತುಂಬ ಹೆಮ್ಮೆಯ ವಿಷಯ. ಆಮೇಲೆ ನಾವು ಹೇಳಿದಾಗ ಇಲ್ಲಿ ಬಂದ ತಕ್ಷಣ ನಾವು ಫಸ್ಟ್ ಅನಲೈಸ್ ಮಾಡ್ತೇವೆ, ನಮ್ಮ ಜಿಲ್ಲೆಯಲ್ಲಿ ಹೇಗಿದೆ, ಯಾವ್ಯಾವ ಸಮಸ್ಯೆಗಳಿದೆ, ಜ್ವಲಂತ ಸಮಸ್ಯೆಗಳು ಏನು, ಯಾವ ಸಮಸ್ಯೆಗಳಿಗೆ ನೋಡಿ ಎಲ್ಲ ಸಮಸ್ಯೆಗಳಿಗೂ ಒಂದೇ ದಿನದಲ್ಲಿ ಒಂದೇ ತಿಂಗಳಲ್ಲಿ ಪರಿಹಾರ ಆಗಲ್ಲ. ಬಟ್ ಆ ನಿಟ್ಟಿನಲ್ಲಿ ನಾವು ಶುರು ಆದರೆ ಎಲ್ಲ ಒಂದು ಕಡೆಗೆ ಅದಕ್ಕೊಂದು ಪರಿಹಾರ ಅಂತ ಸಿಗ್ತದೆ. ನಮ್ಮ ಗೋಲ್ಸ್ಗಳು ಏನು, ಏನೇನು ಆಗಬೇಕಾಗುತ್ತೆ ಅವೆಲ್ಲ ನಾವು ಒಂದು ನೋಟ್ ಮಾಡಿಕೊಂಡು ಅವುಗಳನ್ನು one by one one by one achieve ಮಾಡೋದು ಒಂದು ಟಾರ್ಗೆಟ್ ಆದರೆ, ಇನ್ನೊಂದು ನಮ್ಮ ರೈತರ ಹೆಚ್ಚಿನ ವಿಷಯಗಳನ್ನು ಹೊಂದಿರತಕ್ಕಂತಹ ಲ್ಯಾಂಡ್ ಅಕ್ವಿಸಿಷನ್ ಇರಬಹುದು, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಇರ್ಬೋದು. ಈಗ ನೋಡಿ, ನಮ್ಮ ಜಿಲ್ಲೆಯಲ್ಲಿ ಎಷ್ಟೇ ಚೆನ್ನಾಗಿ ಓದಿ ಎಷ್ಟೇ ಚೆನ್ನಾಗಿ ಕಲ್ಚರ್ ಅಂದರೂ ಕೊನೆಗೆ ಕೆಲಸಕ್ಕೆ ಅವರು ಇನ್ನೊಂದು ಕಡೆಗೇನೆ ಹೋಗಬೇಕು. ನಮ್ಮ ಯೂತ್ ಎಂಪ್ಲಾಯ್ಮೆಂಟ್ ಇರ್ತದೆ, ಅವಕಾಶಗಳಿರ್ತದೆ, ಮತ್ತು ನಗರದಲ್ಲಿ ಇರತಕ್ಕಂತಹ ಅರ್ಬನ್ ಅನೇಕ ವಿಷಯಗಳು, ಎಜುಕೇಷನ್ ಇರ್ಬೋದು, ಎಂಪ್ಲಾಯ್ಮೆಂಟ್ಸ್ ಇರ್ಬೋದು. ಮತ್ತು ನಮ್ಮ ವಿಮೆನ್ ಇಶ್ಯೂಸ್ಗೆ ಬಂದರೆ ಅಲ್ಲಿನ ಒಂದು ಮಹಿಳಾ ಇಶ್ಯೂ ನೀವು ಹೇಳ್ತಾ ಇದ್ರಿ, ಮ ಮೂರು ಜನ ಮಹಿಳಾ ಜಿಲ್ಲಾಧಿಕಾರಿಗಳನ್ನೇ ಕಂಟಿನ್ಯೂಷನ್ನಲ್ಲಿ ಬರ್ತಾ ಇದ್ದಾರೆ ಒಂದು ಇದರಲ್ಲಿ ಸೀರೀಸಲ್ಲಿ. ಮತ್ತು ಮಹಿಳಾ ನಮ್ಮ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಸೆಷನ್ ಜಡ್ಜ್ ಅವರು ಇವತ್ತು ಭೇಟಿಯಾಗಿ ಬಂದೆ, ಅವರು ಸಹ ಮಹಿಳೆಯರು, ಮತ್ತು ಎಸ್ ಪಿ ಮತ್ತು ಸಿ ಇ ಒ ಎಲ್ಲರೂ ಒಂದು ಮಹಿಳಾ ಒಂದು ಇದರಲ್ಲಿ ಇದ್ದಾರೆ. ಖಂಡಿತವಾಗಿ ನಾನು ಹೇಳೋದಾದರೆ, ನಮ್ಮ ತಂದೆಯವರು ಒಂದು ಪೆನ್ ಕೊಟ್ಟಾಗ ನಮ್ಮ ಪ್ರೆಸ್ನವರು ಎಷ್ಟು ಚೆನ್ನಾಗಿ ಹೇಳಿದ್ರು, ಅವರ ತಂದೆ ಗ್ರೀನ್ ಪೆನ್ ಕೊಟ್ಟರು ಅಂತ ಹೇಳಿ, ಹಸಿರು ಪೆನ್ನನ್ನು ಮಗಳಿಗೆ ಕೊಟ್ಟರು ಅಂತ ಒಂದು ರಿಪೋರ್ಟ್ ಆಯಿತು, ನಾನು ನೋಡಿದೆ ಅದು ಸುವರ್ಣದಲ್ಲಿ ಎಲ್ಲೋ ಹಾಗೆ. ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಅದರ ಅರ್ಥ ನೀವು ಮಗಳಿಗೆ ಚಮಚ ಕೈಯಲ್ಲಿ ಕೊಡಬೇಡಿ, ಕೈಯಲ್ಲಿ ಚಮಚ ಕೊಟ್ಟರೆ ಏನು ಮಾಡ್ತಾಳೆ ಅವಳು, ಅಡುಗೆ ಮನೇಲಿ ಹೋಗಿ ಅಡುಗೆ ಮಾಡ್ತಾ ಇರ್ತಾಳೆ. ಅದ್ರ ಬದಲಾಗಿ ಮಗಳಿಗೆ ಪೆನ್ ಕೊಡಿ, ಪೆನ್ ಕೊಟ್ಟರೆ ಅವಳು ವಿದ್ಯಾವಂತಳಾಗ್ತಾಳೆ. ವಿದ್ಯಾವಂತಳು ಆದ್ಮೇಲೆ ಹಸಿರು ಪೆನ್ ಕೊಡ್ತೀರಿ, ಹಸಿರು pen what in what it indicates? ಅಧಿಕಾರ, ಗೆಜೆಟೆಡ್ ಆಫೀಸರ್. ನೀನು ಒಬ್ಬ ಹಸಿರು ಪೆನ್ ಇಡಬೇಕಂದ್ರೆ you have to be gazetted officer. ಹಂಗಂದ್ರೆ ಪತ್ರಾಂಕಿತ ಅಧಿಕಾರಿ ಆಗಿರ್ಬೇಕು ಒಬ್ಬ ಹಸಿರು ಪೆನ್ ಹಿಡಿಬೇಕು ಅಂದ್ರೆ. ಅಂದ್ರೆ ಒಂದು ಮಗು ಕೈಲಿ, ಒಂದು ಹೆಣ್ಣು ಮಗು ಕೈಲಿ ಒಬ್ಬ ತಂದೆ ಪೆನ್ನನ್ನ ಕೊಡಬೇಕು, ಅದು ಹಸಿರು ಪೆನ್ನನ್ನ ಕೊಡಬೇಕು. That is what it indicates. ಎಷ್ಟು ಚೆನ್ನಾಗಿ ಅವರು ಅದನ್ನ ಹೈಲೈಟ್ ಮಾಡಿಸಿದ್ರು. ಸೊ ಅಂದ್ರೆ ಒಂದು ಮಹಿಳೆಯರಿಗೆ ಒಂದು ಅವಕಾಶವನ್ನ ಕೊಟ್ರೆ, ಅಧಿಕಾರವನ್ನ ಕೊಟ್ರೆ ಖಂಡಿತ ಬದಲಾವಣೆ ಸಾಧ್ಯ. ಆಮೇಲೆ ತುಂಬಾನೇ ಹಾರ್ಡ್ ವರ್ಕಿಂಗ್, ಸಿನ್ಸಿಯರ್ ಆಗಿ ತುಂಬಾ ತಲೆ ಮೇಲೆ ಕೆಲಸ ಹಾಕೊಂಡು ಮಾಡ್ತಾರಲ್ಲ ಹಾಗೆ ಮಾಡಿಕೊಂಡು ಡೆಡಿಕೇಟೆಡ್ ಆಗಿ ಮಾಡೋ ಎಷ್ಟೊಂದು ಮಹಿಳೆಯರಿದ್ದಾರೆ. ಅದರಲ್ಲೇನು ಪುರುಷರು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನೀವೆಲ್ಲ ಮೆಜಾರಿಟಿ ಪುರುಷರೇ ಇದ್ದೀರಿ.
ಅಲ್ಲ, ಈಗ ನೋಡಿ, ನನಗೂ ಬೇಜಾರು ಆಗ್ತಾ ಇರೋದು ಫಿಫ್ಟಿ ಪರ್ಸೆಂಟ್ ನಮ್ಮಲ್ಲಿ ಎಲ್ಲೂ ರೆಪ್ರೆಸೆಂಟೇಷನ್ ಇಲ್ಲ. ಇಲ್ಲಿ ಆದ್ರೂ ಒಂದು ಟ್ವೆಂಟಿ ಪರ್ಸೆಂಟ್ ಆದ್ರೂ ಇರಬೇಕಾಗಿತ್ತು ಅಲ್ಲ?
ಇದಾರೆ ಇದಾರೆ ಮೇಡಮ್, ಬಂದಿಲ್ಲ ಇಲ್ಲಿಗೆ.
ಹೌದಾ?
ಇಲ್ಲ ಇಲ್ಲ, ಅಷ್ಟೆಲ್ಲ ಕಡಿಮೆ ಕಡಿಮೆ ಜನ ಇದ್ದಾರೆ.
ಓಕೆ, ಕಡಿಮೆನೇ ಇದ್ದಾರೆ. ಹಾಗಾಗಿ ಇಲ್ಲಿ ಈ ಜರ್ನಲಿಸಂ ಫೀಲ್ಡಲ್ಲೂ ಅಲ್ಲಿ ಅಷ್ಟು ಜನ ಇರಬೇಕು ಅಂತ ಹೇಳಿ ಒಂದು, ಅಂದ್ರೆ ಎಲ್ಲ ಫೀಲ್ಡ್ಗಳಲ್ಲೂ ಮಹಿಳೆಯರ ಪ್ರಾತಿನಿಧ್ಯ ಇರಬೇಕು ಅಂತ ಹೇಳಿ.